ನಮಸ್ಕಾರ ವೀಕ್ಷಕರೇ, welcome back to my channel Kannada talkies. ವೀಕ್ಷಕರೇ, ಕರ್ನಾಟಕದ ಜನತೆಗೆ ಇವತ್ತಿನ ವಿಡಿಯೋದ ಮುಖಾಂತರ ಕನ್ನಡದಲ್ಲಿ ತಿಳಿಸಲು ಬಯಸುವ ವಿಷಯವೇನೆಂದರೆ, ಚಿನ್ನದ ದರ ಇಳಿಕೆ, ಮಾರುಕಟ್ಟೆಯ ಪ್ರಸ್ತುತ ಚಿನ್ನದ ದರ ಹಾಗೂ ಖರೀದಿ ಮಾಡುವಾಗ ಪರಿಗಣಿಸಬೇಕಾದ ಅಂಶಗಳು ನಾನು ಇವತ್ತು ನಿಮಗೆ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಪೂರ್ತಿ ಮಾಹಿತಿಯನ್ನು ತಿಳಿಯಲು ಯಾರು ಕೂಡ ಇವತ್ತಿನ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಅಷ್ಟೇ ಅಲ್ಲದೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವು ನಗರಗಳಲ್ಲಿ ಇವತ್ತಿನ ಚಿನ್ನದ ಬೆಲೆಯ ಮಾಹಿತಿಯನ್ನು ಕೊಡುತ್ತೇನೆ. ವೀಕ್ಷಕರೇ, ಚಿನ್ನವು ಭಾರತದ ಸಾಂಸ್ಕೃತಿಕ, ಆರ್ಥಿಕ ಮತ್ತು ಧಾರ್ಮಿಕ ಜೀವನದ ಪ್ರಮುಖ ಅಂಶವಾಗಿದೆ. ಮದುವೆಗಳು, ಹಬ್ಬಗಳು ಮತ್ತು ವಿಶೇಷ ದಿನದಲ್ಲಿ ಚಿನ್ನ ಖರೀದಿ ಮಾಡುವ ಒಂದು ಪರಂಪರೆ ಇದೆ. ಪ್ರಸ್ತುತ ಮಾಘ ಮಾಸದ ಸಂದರ್ಭಗಳಲ್ಲಿ ವಿವಾಹಗಳು, ಪೂಜೆ ಮತ್ತು ಇತರ ಶುಭ ಕಾರ್ಯಕ್ರಮಗಳೊಂದಿಗೆ ಚಿನ್ನದ ಬೇಡಿಕೆ ಹೆಚ್ಚಾಗಿರುತ್ತದೆ. ಆದರೆ ಗ್ರಾಹಕರು ಚಿನ್ನವನ್ನು ದೊಡ್ಡ ಶೋರೂಮ್ ಅಥವಾ ಸಣ್ಣ ಅಂಗಡಿಗಳಲ್ಲಿ ಖರೀದಿಸಬೇಕೆಂಬುದರ ಬಗ್ಗೆ ಭ್ರಮೆಯಲ್ಲಿ ಇರುತ್ತಾರೆ. ಹಾಗಾದರೆ ಎಲ್ಲಿ ಚಿನ್ನ ಖರೀದಿ ಮಾಡಬೇಕು, ಚಿನ್ನ ಖರೀದಿ ಮಾಡುವ ಸಂದರ್ಭದಲ್ಲಿ ಯಾವ ಯಾವ ಅಂಶಗಳನ್ನು ಪರಿಗಣಿಸಬೇಕು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ಈಗ ನಾನು ನಿಮಗೆ ಕೊಡುತ್ತಿದ್ದೇನೆ. ವೀಕ್ಷಕರೇ, ಚಿನ್ನದ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಲು ಅದು BIS ಅಂದರೆ Bureau of India Standards hallmark ಅದರಲ್ಲಿ ಇದೆಯಾ ಎಂದು ನೋಡಿಕೊಳ್ಳಬೇಕು. 916 KDM ಅಥವಾ 750 KDM ಶುದ್ಧತೆ ಇದೆಯಾ ಎಂದು ನೀವು ಮೊದಲಿಗೆ ಖಚಿತಪಡಿಸಿಕೊಳ್ಳಬೇಕು. ಇದು ನಿಮಗೆ ಚಿನ್ನ ಖರೀದಿಯಲ್ಲಿ ತುಂಬ ಅನುಕೂಲವಾಗುತ್ತದೆ. 10 ಗ್ರಾಂ 99.9% ಶುದ್ಧತೆ ಚಿನ್ನದ ದರವು 88,200 ರೂಪಾಯಿ ಇದ್ದು, ಆಭರಣ ಚಿನ್ನದ ದರ ಅಂದರೆ 99.5% ಶುದ್ಧತೆ ಚಿನ್ನದ ಬೆಲೆ 87,800 ರೂಪಾಯಿ ಆಗಿದೆ. ಬೆಳ್ಳಿಯ ದರ 1 ಕೆಜಿಗೆ 98,200 ರೂಪಾಯಿ ಆಗಿದ್ದು, 1,800 ರೂಪಾಯಿಯಷ್ಟು ಇಳಿಕೆಯನ್ನು ಇವತ್ತು ಕಂಡಿದೆ. ವಿವಿಧ ಅಂಗಡಿಗಳು ಆಭರಣ ತಯಾರಿಕೆ ವೆಚ್ಚ ಮತ್ತು GSTಯನ್ನು ಭಿನ್ನವಾಗಿ ಹಾಕುತ್ತಿದೆ. ಆದ್ದರಿಂದ ದರ ಹೋಲಿಕೆ ಮಾಡಿ ಖರೀದಿ ಮಾಡುವುದು ಚೆನ್ನಾಗಿರುತ್ತದೆ. ಚಿನ್ನ ಖರೀದಿ ಮಾಡುವ ಮೊದಲು ಅದರ ಮರು ಮಾರಾಟ ಬೆಲೆ ಹೇಗಿರುತ್ತದೆ ಎಂಬುದನ್ನು ಅವಲೋಕನ ಮಾಡಿಕೊಳ್ಳಬೇಕು. ಕೆಲವೊಮ್ಮೆ ಮರುಮಾರಾಟ ಮಾಡುವಾಗ ನಿಮಗೆ ಬೆಲೆ ಕಡಿಮೆಯಾಗಿ ಸಿಗಬಹುದು. ಆದರೆ ಸಣ್ಣ ಅಂಗಡಿಗಳು ಹೆಚ್ಚು ಅನುಕೂಲಗಳ ದರ ನೀಡುತ್ತದೆ. ಆದ್ದರಿಂದ ವೀಕ್ಷಕರೇ, ನೀವು ಚಿನ್ನ ಖರೀದಿ ಮತ್ತು ಚಿನ್ನ ಮಾರಾಟವನ್ನು ದೊಡ್ಡ ದೊಡ್ಡ ಚಿನ್ನದ ಶೋರೂಮಿಗೆ ಹೋಲಿಸಿದರೆ ಚಿಕ್ಕ ಚಿಕ್ಕ ಚಿನ್ನದ ಅಂಗಡಿಗಳಲ್ಲಿ ಖರೀದಿಸಿದರೆ ಉತ್ತಮ. ಚಿಕ್ಕ ಚಿಕ್ಕ ಚಿನ್ನದ ಅಂಗಡಿಗಳಲ್ಲಿ GST ಮತ್ತು ಮೇಕಿಂಗ್ ಚಾರ್ಜ್ ಕೂಡ ಕಮ್ಮಿ ಇರುತ್ತದೆ. ಇತ್ತೀಚೆಗೆ ಚಿನ್ನದ ಬೆಲೆಯಲ್ಲಿ ಏರಿಕೆಯಾಗುತ್ತಿದೆ. ಆದರೆ february 13ರಿಂದ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಕಂಡುಬಂದಿದೆ. ಅಂದರೆ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಇಳಿಕೆಯಾಗಿದೆ.
ಆಭರಣ ಪ್ರಿಯರು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ಚಿನ್ನದ ಬೆಲೆ ಇದೀಗ ಮತ್ತೆ ಇಳಿಕೆ ಕಂಡಿದ್ದು, ಅದೇ ರೀತಿಯಾಗಿ ಇಂದು ಸಹ ಚಿನ್ನದ ಬೆಲೆಯಲ್ಲಿ ಇಳಿಕೆಯನ್ನು ನೋಡಬಹುದು. ಬೆಂಗಳೂರಿನಲ್ಲಿ ಚಿನ್ನದ ಮತ್ತು ಬೆಳ್ಳಿಯ ಬೆಲೆ 22 ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಮ್ಗೆ 7,941 ರೂಪಾಯಿ ಆಗಿದ್ದು, 24 ಕ್ಯಾರೆಟ್ ಚಿನ್ನದ ಬೆಲೆಯು ಪ್ರತಿ ಗ್ರಾಮ್ಗೆ 8,663 ರೂಪಾಯಿ ಆಗಿದೆ. ಇನ್ನು ಬೆಳ್ಳಿಯ ಬೆಲೆ ಸಹ ಏರಿಕೆಯಾಗಿದ್ದು, ಬರೋಬ್ಬರಿ 1,200 ರೂಪಾಯಿ ಏರಿಕೆಯಾಗಿದೆ. 1 ಕೆಜಿ ಬೆಳ್ಳಿಯ ಬೆಲೆ 1,00,400 ರೂಪಾಯಿ ತನಕ ತಲುಪಿದೆ. ಚಿನ್ನದ ದರ ಕುಸಿತ ಅಂದರೆ gold ಪ್ರೈಸ್ ಟುಡೇ. ಚಿನ್ನದ ದರವು ಪ್ರಮುಖ ಮಾರುಕಟ್ಟೆಗಳಲ್ಲಿ ಕುಸಿತ ಕಂಡಿದ್ದು, ದೆಹಲಿಯ ಚಿನ್ನದ ಪೇಟೆಯಲ್ಲಿ 10 ಗ್ರಾಂ 99.9% ಶುದ್ಧತೆ ಇರುವ ಚಿನ್ನದ ಬೆಲೆ 1,200 ರೂಪಾಯಿಯಷ್ಟು ಇಳಿಕೆಯನ್ನು ಕಂಡಿದೆ. ಅಂದರೆ 88,200 ರೂಪಾಯಿಯಾಗಿದೆ. ತಯಾರಕರಿಗೆ ಅನುಗುಣವಾಗುವಂತೆ ಚಿನ್ನದ ದರ ಶೇಕಡ 99.5 ಪರಿಶುದ್ಧತೆ ಇರುವ ಚಿನ್ನದ ಬೆಲೆ 87,800ಕ್ಕೆ ಇಳಿಕೆಯಾಗಿದೆ ಎಂದು ಅಖಿಲ ಭಾರತ ಸರಾಫ್ ಅಸೋಸಿಯೇಷನ್ ತಿಳಿಸಿದೆ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಹಾಗೆಯೇ ಯಾರೆಲ್ಲರೂ ನನ್ನ ಈ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.